ಹೃದಯದ ಒಡತಿ ಅಧ್ಯಾಯ ಐವತ್ತೊಂದು. ಇಂದು ಐದನೇ ದಿನ. ಆಸ್ಪತ್ರೆಯಲ್ಲಿ ನಿಶುಳ ವಾಸ. ಇಂದು ಬೆಳಿಗ್ಗೆಯೇ ಡಾಕ್ಟರ್ ಡಿಸ್ಚಾರ್ಜ್ ಬರೆದು ಕೊಟ್ಟಿದ್ದರು. ಈ ಐದು ದಿನದಲ್ಲಿ ನಿಶುಳೊಂದಿಗೆ ಗ್ರಂಥ್ ಹಾಗೂ ಸಾಕ್ಷಿ ಇಬ್ಬರೂ ಇದ್ದರು. ಗ್ರಂಥ್ ಹಾಗೂ ನಿಶು ಪರಸ್ಪರ ಮಾತಾಡಲು ಅವಕಾಶವೇ ಒದಗಿರಲಿಲ್ಲ. ಸದಾ ಸಾಕ್ಷಿ ಇದ್ದೇ ಇರುತ್ತಿದ್ದಳು. ಕೆಲವೊಮ್ಮೆ ಕಣ್ಣಿನಲ್ಲಿ ಸಂಭಾಷಣೆ ನಡೆಯುತ್ತಿತ್ತು. ಸಾಕ್ಷಿ ಬೇಕೆಂದೇ ಇಬ್ಬರನ್ನೂ ಕಾಡಿಸಲು ನಿಂತಿದ್ದಳು. ಅದರಲ್ಲೂ ಪೆದ್ದು ನಿಶುಳಿಗೆ ಅವಳ ಪ್ರೀತಿ ಅರಿವಾಗಲೆಂದು ಏನೂ ತಿಳಿಯದವಳಂತೆ ಸುಮ್ಮನಿದ್ದಳು. ಏನಾದರೂ ಸಹಾಯ ಬೇಕೆಂದಾಗ ಗ್ರಂಥ್ ಹೆಜ್ಜೆ ಎತ್ತಿಡುವ ಮುನ್ನ ಸಾಕ್ಷಿ ಓಡಿ ಬರುತ್ತಿದ್ದಳು. ಗ್ರಂಥ್ಗಂತೂ ಕೋಪ ಬಂದರೂ ತಡೆದು ಸುಮ್ಮನಿದ್ದ. ತನ್ನ ಹುಡುಗಿಗೆ ಸಣ್ಣ ಸಹಾಯವೂ ಮಾಡಲು ಬಿಡದವಳ ಮೇಲೆ ಮುನಿಸು ಅವನಿಗೆ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ರವಿಕಾಂತ್ ಬಂದಿದ್ದರು. ನಿಶುಳ ಆರೋಗ್ಯ ವಿಚಾರಿಸಿ ಡಿಸ್ಚಾರ್ಜ್ ಮಾಡಿಸುವ ಸಲುವಾಗಿ ಬಿಲ್ ಪೇ ಮಾಡಿ ಬರಲು ಹೋಗುತ್ತಿದ್ದವರನ್ನು ಗ್ರಂಥ್ ತಡೆದವ ತಾನು ಅದಾಗಲೇ ಪೇ ಮಾಡಿರುವುದಾಗಿ ಹೇಳಿದ್ದ. ನಿಶು ಮೆಲ್ಲಗೆ ಅದು ಬಿಲ್ ಎಷ್ಟಾಗಿದೆ ಹೇಳುದ್ರೆ ಫೋನ್ ಪೇ ಮಾಡ್ತೇನೆ ಎಂದವಳತ್ತ ಕೆಂಗಣ್ಣು ಬಿಟ್ಟಿದ್ದ. ಅಷ್ಟಕ್ಕೆ ಹುಡುಗಿ ಗಪ್ಚುಪ್. ಸರಿ ಕಣೋ, ಒಳ್ಳೇದಾಯ್ತು. ನಿಶು ಪುಟ್ಟ, ನಾವೀಗ ನಮ್ಮ ಮನೆಗೆ ಹೋಗ್ತಿದ್ದೀವಿ. ಡಾಕ್ಟರ್ ಹೇಳಿರೋದು ನೆನಪಿದೆ ಅಲ್ವಾ, ಒಂದು ತಿಂಗಳು ರೆಸ್ಟ್ ಮಾಡಬೇಕು ಅನ್ನೋದು. ಇಲ್ಲಿಂದ ಪಿಜಿಗೆ ಹೋಗಿ ನಿನ್ನ ಲಗೇಜ್ ತಗೊಂಡು ಮನೆಗೆ ಹೋಗೋಣ. ಹೌದು ಚಿತಾ, ಅಂಕಲ್ ಹೇಳ್ತಿರೋದು ಸರಿಯಾಗಿದೆ. ಹೇಗೂ twenty days college study holidays ಇದೆ, ಹೋಗಿ ರೆಸ್ಟ್ ಮಾಡಿ ಕಂಪ್ಲೀಟ್ ಹುಷಾರಾಗಿ ಬಾ. ನಮ್ಮ ಮನೆಗೆ ಕರ್ಕೊಂಡು ಹೋಗ್ತಿದ್ದೆ, ಆದರೆ ನೀನು ನಿರಾಕರಿಸ್ತೀಯಾ ಅಂತ ಗೊತ್ತು. ಆದರೆ ಆ ಅಂಕಲ್ ನಿಂಗೆ ಮಾವ ಅಲ್ವಾ, ಯಾವ ಅಂಜಿಕೆ ಇಲ್ಲದೆ ಹೋಗ್ತೀಯಾ ಅಂತ ಅಷ್ಟೆ. ಇಲ್ಲ, ಅವಳು ಎಲ್ಲಿಗೂ ಹೋಗ್ತಿಲ್ಲ, ನನ್ನ ಜೊತೆ ನನ್ನ ಮನೆಗೆ ಕರ್ಕೊಂಡು ಹೋಗ್ತಿದ್ದೀನಿ ಅತ್ತಲಿಂದ ಗ್ರಂಥ್ ಬಿರುಸಾಗಿ ಹೇಳಿದ್ದ. ಸಾಕ್ಷಿ ವಿಚಿತ್ರವಾಗಿ ನೋಡಿದರೆ ರವಿಕಾಂತ್ ಅದು ಆಗಲ್ವೋ? ಯಾಕೆ ಅಪ್ಪಾಜಿ, ನಾನು ಕರೆದುಕೊಂಡು ಹೋಗೋದು ನಿಮಗೆ ಇಷ್ಟ ಇಲ್ವೋ ಅಥವಾ ನನ್ನ ಮೇಲೆ ನಂಬಿಕೆ ಇಲ್ಲ ಅಂತ ನಿರಾಕರಿಸ್ತಿದ್ದೀರಾ? ಛೇ ಛೇ, ಎಂಥ ಮಾತು ಆಡ್ತಿದ್ದೀಯೋ? ಈ ಮುಂಚೆ ಅವಳು ಇದ್ದಿದ್ದು ನಿನ್ನ ಮನೆಯಲ್ಲೇ ಅಲ್ವಾ ಎಂದರೆ ಆಶ್ಚರ್ಯಪಡುವ ಸರದಿ ಸಾಕ್ಷಿಯದ್ದು. ಈ ವಿಷಯ ಅವಳಿಗೆ ಗೊತ್ತೇ ಇರಲಿಲ್ಲ. ಕೋಪದಿಂದ ನಿಶುಳತ್ತ ನೋಡುತ್ತಾಳೆ. ಮಿತ್ರದ್ರೋಹಿ, ಏನೆಲ್ಲ ಮುಚ್ಚಿಟ್ಟಿದ್ದೀಯಾ ತನ್ನಿಂದ ಎನ್ನುವಂತೆ. ನಿಶು ನೋಟ ತಪ್ಪಿಸಿದ್ದಳು. ಮತ್ತಿನ್ನೇನು ಸಮಸ್ಯೆ ಅಪ್ಪಾಜಿ, ನಿಮಗೆ ಅನ್ನಿಸುತ್ತಾ ನಿಮ್ಮ ಮನೆಯಲ್ಲಿ ಇವಳು ರೆಸ್ಟ್ ಮಾಡ್ಬೋದು ಅಂತ? ಮಾಧವಿಯನ್ನು ನೆನೆದು ಇಲ್ಲ ಎಂಬಂತೆ ತಲೆ ಆಡಿಸಿದವರು ನೋವಿನಿಂದ ಅದು ನಿನಗೂ ಮನೆಯೇ ಕಣೋ, ಹೀಗೆ ಸುಮ್ಮನೆ ಮಾತಿಗೂ ನಿಮ್ಮ ಮನೆ ಎಂದೇಳಿ ನಮ್ಮನ್ನ ಬೇರೆ ಮಾಡಬೇಡ ಎನ್ನುತ್ತಾರೆ. ಗ್ರಂಥ್ ಮುಖದಲ್ಲಿ ನೋವಿನ ನಗುವೊಂದು ಹಾದು ಹೋಗಿತ್ತು. ಸಾರಿ ಅಪ್ಪಾಜಿ ಎಂದಿದ್ದ ಅವರ ಸಮಾಧಾನಕ್ಕೆ. ಕೊನೆಗೆ ನಿಶು ಗ್ರಂಥ್ ಜೊತೆ ಹೋಗುವುದೆಂದು ಮಾತಾಗಿತ್ತು. ಬಹುಶಃ ನಿಶುಳನ್ನು ಕೇಳಿದ್ದರೆ ಅವಳು ಒಪ್ಪುತ್ತಿರಲಿಲ್ಲವೇನೋ. ಒಂದು ಗಂಟೆಯೇ ಅವನನ್ನು ಎದುರಿಸುವುದು ಸಾಧ್ಯವಾಗದಿದ್ದಾಗ ಒಂದು ತಿಂಗಳು ಒಂದೇ ಸೂರಿನಲ್ಲಿ ನೆನಪಿಸಿಕೊಂಡವಳ ಜೀವ ಜಲ್ಲೆಂದಿತ್ತು. ಸಾಕ್ಷಿ ರವಿಕಾಂತ್ ಹಿಂದೆ ಉಳಿದರೆ ಗ್ರಂಥ್ ಹಾಸ್ಪಿಟಲ್ ರಿಪೋರ್ಟ್ ಇನ್ನಿತರ ಬ್ಯಾಗ್ ಹಿಡಿದವ ಅವಳ ಮನಸ್ಸು ಅರಿತವನಂತೆ ಕುಳ್ಳಿ, ತಲೆಗೆ ಹೆಚ್ಚು ಕೆಲಸ ಕೊಡ್ಬೇಡ. ನಾನು ನಿನಗೆ ಬೈಯೋದಾಗ್ಲಿ, ಕೋಪ ಮಾಡಿಕೊಳ್ಳೋದಾಗ್ಲಿ ಮಾಡೋದಿಲ್ಲ. ನಿನಗಿಷ್ಟ ಬಂದಂತೆ ನೀನಿರು ಎಂದವ ತಾನು ಬುಕ್ ಮಾಡಿದ್ದ ಕ್ಯಾಬ್ ಬಂದೊಡನೆ ಡೋರ್ ತೆರೆದು ಅವಳನ್ನು ಕೂರಿಸಿದ್ದ. ರವಿಕಾಂತ್ ಬಳಿ ಬಂದವ ಹೋಗಿ ಬರೋದಾಗಿ ತಿಳಿಸಿ, ನೀವೇನೂ ಚಿಂತಿಸಬೇಡಿ, ಅವಳು ಆರಾಮಾಗಿ ಇರ್ತಾಳೆ. ಹಾಗೆ ಬೇಗ ಹುಷಾರಾಗ್ತಾಳೆ. ಆಗಾಗ ಮನೆಗೆ ಬರ್ತಾ ಇರಿ. ಅವಳು ನಿನ್ನೊಂದಿಗೆ ಇರುವಾಗ ನನಗ್ಯಾವ ಚಿಂತೆ ಇಲ್ಲ ಕಣೋ ನಸು ನಕ್ಕವರು ತಮ್ಮ ಕಾರಿನತ್ತ ಹೋಗುತ್ತಾರೆ. ಸಾಕ್ಷಿ ಗ್ರಂಥ್ ಬಳಿ ಬಂದವಳು, ಎಲ್ಲಿ ನಿಮ್ಮ ಮನೆ ಅಡ್ರೆಸ್ ಹೇಳಿ, ನಾನವಳನ್ನು ನೋಡುವ ಸಲುವಾಗಿ ಆಗಾಗ ಬರ್ತಿರ್ತೇನೆ. ಈ ಐದು ದಿನ ತುಂಬ ಚೆನ್ನಾಗಿ ನೋಡಿಕೊಂಡಿದ್ದೀರಾ. ಮುಂದಿನ ವಾರ ನಿಮ್ಮ ನಿಶ್ಚಿತಾರ್ಥ ಇದೆ ಅಲ್ವಾ? ಸೊ ನೀವು ಅದರ ಕಡೆ ಗಮನ ಕೊಡಿ. ಅವಳನ್ನು ನೋಡಿಕೊಳ್ಳೋಕೆ ನನಗೂ ಬರುತ್ತೆ ಎಂದವ ಮರುಮಾತಿಗೆ ಅವಕಾಶ ಕೊಡದೆ ಕಾರ್ ಡೋರ್ ತೆರೆದು ರಪ್ಪನೆ ಹಾಕಿದ್ದ. ಸಾಕ್ಷಿ ಮೂತಿ ತಿರುವಿದವಳು ತನ್ನ ಸ್ಕೂಟಿ ಇರುವಲ್ಲಿ ನಡೆದಿದ್ದಳು. ರವಿಕಾಂತ್ ನಿಶ್ಚಿಂತೆಯಿಂದ ಮನೆಗೆ ಬಂದಿದ್ದರು. ತಮ್ಮ ಮಗನ ಬಗ್ಗೆ ಅಪಾರ ನಂಬಿಕೆ. ಅವನು ಏನೇ ಮಾಡಿದರೂ ನೂರು ಬಾರಿ ಯೋಚಿಸುವನೆಂಬ ಸತ್ಯ ಚೆನ್ನಾಗಿಯೇ ಬಲ್ಲರು. ಬರುತ್ತಲೇ ಮಾಧವಿ ತಮ್ಮ ಮಾತು ಶುರು ಮಾಡಿದ್ದರು. ರೀ, ನೀವು ಪ್ರಾಚಿ ಆಫೀಸ್ ಲೊಕೇಶನ್ ತಗೊಂಡು ಐದು ದಿನ ಆಯ್ತು. ಯಾಕಿನ್ನೂ ಹೋಗಿಲ್ಲ? ಹೋಗ್ತೀರೋ ಅಥವಾ ರಿಜೆಕ್ಟ್ ಮಾಡೋದಕ್ಕೆ ಏನಾದರೂ ಕಾರಣ ಹುಡುಕ್ತಿದ್ದೀರೋ? ಐದು ದಿನ ನಿಶುಳ ಯೋಚನೆಯಲ್ಲಿದ್ದವರು ಮರೆತೇ ಬಿಟ್ಟಿದ್ದರು. ಕಣ್ಣು ಸಂಕುಚಿಸಿದವರು ಈ ಪ್ರಾಚಿ ಅಂದರೆ ಯಾರು ಅಂತ ಮೊದಲು ಹೇಳ್ತೀಯಾ? ಏನು ತಮಾಷೆ ಮಾಡ್ತಿದ್ದೀರಾ? ನಿಮಗಿನ್ನೂ ಅಷ್ಟೊಂದು ಮರೆವು ಬಂದಿಲ್ಲ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು. ಪ್ರಾಚಿ ಶಾಲಿನಿ ಮಗಳು, ದುಷ್ಯಂತ್ ಇಷ್ಟಪಟ್ಟಿರೋ ಹುಡುಗಿ ಸಿಡುಕಿನಿಂದಲೇ ಹೇಳಿದ್ದಳು. ಹಣೆ ನೀವಿಕೊಂಡಿದ್ದರು. ಇದೇನು ಸಣ್ಣ ವಿಷಯವಲ್ಲ ಬಿಟ್ಟುಕೊಡುವುದಕ್ಕೆ. ಮದುವೆ ಇಬ್ಬರ ಜೀವನದ ಪ್ರಶ್ನೆ. ಎರಡು ಕುಟುಂಬಗಳ ಮರ್ಯಾದೆ ಪ್ರಶ್ನೆ. ಸುಲಭವಾಗಿ ತೆಗೆದು ಹಾಕುವಂತಿಲ್ಲ. ಸಾರಿ ಮರೆತಿದ್ದೆ ಕ್ಷಮೆ ಕೇಳಲು ಅವರೇನು ಹಿಂದೇಟು ಹಾಕಲಿಲ್ಲ. ಹೌದು ರೀ, ಮರೀತೀರಾ? ಹೇಗೂ ನಿಮಗೆ ನಾನಿಷ್ಟು ಒಳ್ಳೆ ಸಂಬಂಧ ತಂದಿರೋದು ಇಷ್ಟ ಇಲ್ವಲ್ಲ, ಅದಕ್ಕೆ ಏನಾದರೂ ಸಬೂಬು ಹೇಳಿ ಕ್ಯಾನ್ಸಲ್ ಮಾಡೋ ಪ್ಲಾನ್. ತಲೆಕೆಟ್ಟವಳಂತೆ ಮಾತಾಡೋದು ಮೊದಲು ನಿಲ್ಲಿಸು. ದುಷ್ಯಂತ್ಗೆ ಒಳ್ಳೇದಾಗೋದಾದ್ರೆ ನನಗೂ ಖುಷಿನೇ. ಅವನು ನನ್ನ ಮಗ. ನಾನು ಎಂದಿಗೂ ಮೂರು ಮಕ್ಕಳಲ್ಲಿ ಭೇದಭಾವ ಮಾಡಿದವನಲ್ಲ. ಈ ರೀತಿ ಕೊಂಕಾಡೋದಕ್ಕೆ ಬಂದರೆ ಸರಿ ಇರಲ್ಲ. ನನಗೂ ಮಕ್ಕಳ ಮೇಲೆ ಪ್ರೀತಿ ಮಮಕಾರ ಎಲ್ಲವೂ ಇದೆ. ಏನೋ ಇವಳೇ ಇಂಟರ್ನೆಟ್ಟಲ್ಲಿ ಮಕ್ಕಳನ್ನ ಡೌನ್ಲೋಡ್ ಮಾಡಿರುವಂತೆ ಆಡುತ್ತಾಳೆ. ಮರೆತಿದ್ದೆ, ಕ್ಷಮೆ ಕೇಳಿದೆ, ಅಲ್ಲಿಗೆ ಸರಿ ಹೋಯಿತು. ಆದಷ್ಟು ಬೇಗ ಆ ಹುಡುಗಿನ ಭೇಟಿ ಮಾಡ್ತೀನಿ. ಜಾನಕಮ್ಮ, ಒಂದು ಗ್ಲಾಸ್ ಕಾಫಿ ಕೊಡಮ್ಮ, ಕಾಫಿ ಸ್ಟ್ರಾಂಗ್ ಇರಲಿ. ಅದೇ ಯಾವತ್ತು ಹೋಗ್ತೀರಾ ಅಂತ ಹೇಳಿ. ಅದು ನನ್ನಿಷ್ಟ. ನಿನಗೆ ಹೇಳಿ ಹೋಗಬೇಕು ಅನ್ನೋ ರೂಲ್ಸ್ ಇಲ್ಲ ಅಂದುಕೊಳ್ತೀನಿ. ಕಾಫಿ ಕುಡಿದು ಕಪ್ ಕೆಳಗಿಟ್ಟವರು ಮನಸ್ಸಿನಲ್ಲೇ ಈಗಲೇ ಹೋಗಿ ಭೇಟಿ ಮಾಡಿ ಬರೋಣ, ಒಳ್ಳೆ ಕಾರ್ಯಕ್ಕೆ ತಡ ಯಾಕೆ? ಹಾಗೆ ದುಷ್ ಮದುವೆ ಬಗ್ಗೆ ಗ್ರಂಥ್ ಬಳಿ ಮಾತಾಡಬೇಕು. ಅವನಿಗಿನ್ನೂ ವಿಷಯ ತಿಳಿಸಿಲ್ಲ ಎಂದವರ ಪಯಣ ಪ್ರಾಚಿ ಆಫೀಸ್ನತ್ತ. ಮುಂದುವರಿಯುವುದು.